Bidar ಜಿಲ್ಲೆಯ humnabad ಪಟ್ಟಣದ ಪುರಸಭೆಯನ್ನು ನಗರಸಭೆಯನ್ನಾಗಿ ಹಾಗೂ ರಾಜೇಶ್ವರ್ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸುವಂತೆ ವಿಧಾನ ಪರಿಷತ್ ಸದಸ್ಯ BhimraoPatil ಅವರು ಇಂದು ಪರಿಷತ್ ಕಲಾಪದಲ್ಲಿ ಪೌರಾಡಳಿತ ಸಚಿವ RahimKhan ಅವರನ್ನು ಒತ್ತಾಯಿಸಿದರು. BhimraoPatil ಪ್ರಶ್ನೆಗೆ ಉತ್ತರಿಸಿದ ಪೌರಾಡಳಿತ ಸದಸ್ಯ RahimKhan, bidar ಜಿಲ್ಲೆಯ humnabad ಪುರಸಭೆಯನ್ನು ನಗರಸಭೆಯನ್ನಾಗಿ ಹಾಗೂ ರಾಜೇಶ್ವರ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸುವ ಪ್ರಸ್ತಾವನೆ ಸರ್ಕಾರದ ಪರಿಶೀಲನೆಯಲ್ಲಿ ಇರುವುದಿಲ್ಲ. 2011ರ ಜನಗಣತಿಯನ್ವಯ humnabad ಪುರಸಭೆಯಲ್ಲಿ 44,483 ಜನಸಂಖ್ಯೆ ಮತ್ತು ರಾಜೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ 11,179 ಜನಸಂಖ್ಯೆ ಇರುತ್ತದೆ. ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರಲ್ಲಿನ ಮಾನದಂಡಗಳನ್ವಯ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸುವ ಪ್ರದೇಶದಲ್ಲಿ 2011ರ ಜನಗಣತಿಯನ್ವಯ 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇರಬೇಕಾಗುತ್ತದೆ ಹಾಗೂ ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರಲ್ಲಿನ ಮಾನದಂಡಗಳನ್ವಯ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಲಾಗುವ ಪ್ರದೇಶದಲ್ಲಿ 2011ರ ಜನಗಣತಿಯನ್ವಯ 10,000ದಿಂದ 20,000 ಜನಸಂಖ್ಯೆ ಇರಬೇಕಾಗಿದ್ದು, ದಿನಾಂಕ 19/3/2015ರ ಸಚಿವ ಸಂಪುಟ ನಿರ್ಣಯದಂತೆ 15,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ಗ್ರಾಮ ಪಂಚಾಯಿತಿಗಳನ್ನು ಮೇಲ್ದರ್ಜೆಗೇರಿಸಲು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸ್ಥಳೀಯ ಸಂಸ್ಥೆಗಳು ನಗರಸಭೆಯನ್ನಾಗಿ ಹಾಗೂ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಲು ನಿಯಮಾನುಸಾರ ಅರ್ಹವಾಗಿರುವುದಿಲ್ಲ ಎಂದರು. ಸಚಿವರ ಉತ್ತರಕ್ಕೆ ಪ್ರತಿಕ್ರಿಯಿಸಿದ BhimraoPatil, 2011ರ ಜನಗಣತಿ ಪ್ರಕಾರ ಜನಸಂಖ್ಯೆ ಕಡಿಮೆ ಇತ್ತು. ಆದರೆ ಪ್ರಸ್ತುತ humnabad ಪಟ್ಟಣದ ಜನಸಂಖ್ಯೆ 60,000ವಿದ್ದು, ರಾಜೇಶ್ವರ ಪಟ್ಟಣದ ಜನಸಂಖ್ಯೆ 20,000ವಿದ್ದು, ಸರ್ಕಾರ ಪುನರ್ ಪರಿಶೀಲನೆ ನಡೆಸಿ ಇವೆರಡನ್ನು ಮೇಲ್ದರ್ಜೆಗೇರಿಸಬೇಕೆಂದು ಮನವಿ ಮಾಡಿದರು. ನಂತರ ಪೌರಾಡಳಿತ ಸಚಿವರು ಇದನ್ನು ಪುನರ್ ಪರಿಶೀಲನೆ ನಡೆಸಿ ಮೇಲ್ದರ್ಜೆಗೇರಿಸಲಾಗುವುದು ಸಕಾರಾತ್ಮಕವಾಗಿ ಸ್ಪಂದಿಸಿದರು.
ಸಭಾಪತಿಗಳೇ, ಅವಕಾಶಕ್ಕೆ ಧನ್ಯವಾದ. ನನ್ನ ಚುಕ್ಕಿಯ ಗುರುತಿಯ ಸಂಖ್ಯೆ 1152. ಮಾನ್ಯ ಮುನ್ಸಿಪಲ್ ಮತ್ತು ಹಜ್ಜು ಮಂತ್ರಿಗಳಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿ.
ಸಭಾಪತಿಗಳು ಉತ್ತರವನ್ನು ಒದಗಿಸಿದ್ದಾರೆ. ಅವ್ರು ಏನ್ ಹೇಳಿದಾರಪ್ಪ ಅಂದ್ರೆ, ಯಾವ್ದು bidar ಪ್ರಪೋಸಲ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ 14ನೇ ತಾರೀಕು ಪ್ರಪೋಸಲ್ bidar DC ನಿಂದ ಇಲ್ಲಿ ನಿಮ್ ಮುನ್ಸಿಪಲ್ ಡೈರೆಕ್ಟರ್ ಬಂದಿದೆ ಅಂತ ನಂಗೆ ಮಾಹಿತಿ ಬಂದಿದೆ. ಅದೇ ರೀತಿ ಏನಪ್ಪಾ ಅಂದ್ರೆ, ನಮ್ಮ humnabad ತಾಲೂಕಾದಲ್ಲಿ ಒಂದು ರಾಜೇಶ್ವರ ಅಂತ ಹೇಳಿ ಪಂಚಾಯತ್ ಇದೆ, ಅದಕ್ಕ ಮುನ್ಸಿಪಲ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಮೊನ್ನೆ ನಾವು ನಿಮ್ ಜೊತೆ ಮಂತ್ರಿಗಳು ರಾಯಚೂರಿನಿಂದ ಬಂದಂತ ನೂರಾರು ಜನ ಬಂದಿದ್ರು. ಮಾಜಿ ರಾಜಶೇಖರ್ ಪಾಟೀಲ್, ನಾವು ನೀವು ಚರ್ಚೆ ಮಾಡಿದ್ದು. ನಾವು ಕೂಡಲೇ ಅದು ಒಂದು ಮಾಡ್ಕೊಡ್ಬೇಕು. ಮತ್ತ ಹಾಗೆ humnabad ಮುನ್ಸಿಪಲ್ ಇದೆ ಅಂತ ಅದಕ್ಕೆ CMC ಮಾಡ್ಬೇಕಂತ ಹೇಳಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ. ಅದೇ ರೀತಿ ನಮ್ಮ bidar ಜಿಲ್ಲೆದಲ್ಲಿ ಕಮಠಾಣ, ಮನೆಕೇಳಿ, ಅಲ್ಲೂ ಹೈವೇ ರೋಡ್ ಅಲ್ಲಿ ಇದೆ ರಾಜೇಶ್ವರ, ಮನೆಕೇಳಿ, ಅಲ್ಲೂ ತಾವೊಂದು ಮುನ್ಸಿಪಲ್ ಮಾಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ತೀನಿ. ಯಾಕಂದ್ರೆ ಲಾಸ್ಟ್ ಸರ್ಕಾರದಲ್ಲಿ ಮಾನ್ಯ ನಮ್ಮ ಮುನ್ಸಿಪಲ್ ಮಂತ್ರಿ ಆದಂತ ಈಶ್ವರ್ ಖಂಡ್ರೆ ಅವರು ಹಲಗೇಟ್ ಬಿದಲ್ಲಿ ಪಂಚಾಯತ್ ಇತ್ತು. ಆ ಪಂಚಾಯತಿನಿಂದ ಮುನ್ಸಿಪಲ್ ಮಾಡಿಕೊಟ್ಟಿದ್ದ ಉದಾಹರಣೆ ಇದೆ. ಅದ್ರ ಕಡೆ ದಯಮಾಡಿ ನಾ ಈಶ್ವರ್ ಖಂಡ್ರೆ ಅವರು ಧನ್ಯವಾದ ಹೇಳ್ತೀನಿ ಮಾಡಿಕೊಟ್ಟಿದ್ದಕ್ಕಾಗಿ. ಅದೇ ರೀತಿ ನೀವು bidar ಜಿಲ್ಲೆಯವರು ಆಗಿದ್ದ ಕಡೆ ಮೂರು ಕೂಡಲೇ ಮಾಡ್ಕೊಡ್ಬೇಕಂತ ಮಂತ್ರಿಗಳು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ.
ಸಚಿವರು. ಮಾನ್ಯ ಸಭಾಪತಿಗಳೇ, ಭೀಮು ಪಾಟೀಲ್ ಮೂರು ಪ್ರಶ್ನೆ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ humnabadಗೆ PMC ಲಿಂದ CMC upgradation ಮಾಡಲಿಕ್ಕೆ, ಜೊತೆಗೆ ರಾಜೇಶ್ವರ ಆಲ್ಸೋ ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಕೇಳಿದ್ದಾರೆ. ಮತ್ತೆ ಪ್ರೆಸೆಂಟ್ ಸಿಚುವೇಶನ್ DC ಲಿಂದ ಪ್ರಪೋಸಲ್ ನಮ್ಮ ಡೈರೆಕ್ಟರ್ DMAಗೆ ಬಂದಿದೆ ಅಂತ ಹೇಳಿದ್ದಾರೆ. ಮೂರನೇ ಪ್ರಶ್ನೆ ನಮ್ಗೆ ಬೇಗ ಅಪ್ಗ್ರೇಡೇಷನ್ ಮಾಡಿಕೊಡ್ಬೇಕಂತ ಕೇಳಿದ್ದಾರೆ. ಇದ್ರ ಬಗ್ಗೆ ಕರ್ನಾಟಕ ಮುನ್ಸಿಪಲ್ ಆಕ್ಟ್ ಪ್ರಕಾರ ಮಿನಿಮಮ್ 50,000ಕ್ಕಿಂತ ಜಾಸ್ತಿ ಪಾಪ್ಯುಲೇಷನ್ ಇರ್ಬೇಕಂತ ಆ ಟರ್ಮ್ಸ್ ಕಂಡೀಷನ್ ರೂಲ್ಸ್ ನಲ್ಲಿ ಇದೆ. ಅದು ಸ್ವಲ್ಪ ಪಾಪ್ಯುಲೇಷನ್ ಮ್ಯಾಚ್ ಆಗಲ್ ಹೊಂಟಿದೆ. ಪ್ರೆಸೆಂಟ್ ಪಾಪ್ಯುಲೇಷನ್ 44,000 ಪಾಪ್ಯುಲೇಷನ್ ಇದೆ. ಅದೇ ಅಕ್ಕಪಕ್ಕ ಸೇರಿಸಿ ಮಾಡ್ಬೇಕಂತ. ಆದರೂ ನಾನು ಡೆಫಿನೆಟ್ಲಿ ಅಕ್ಕಪಕ್ಕ ಸ್ವಲ್ಪ ವಿಲೇಜಸ್ ಸೇರಿಸಿ ನಮ್ಮ ಭೀಮಾ ಪಾಟೀಲ್ ಅವರು, ಯಾಕಂದ್ರೆ ನನ್ನ ಡಿಸ್ಟ್ರಿಕ್ಟ್ ಬರ್ತದೆ, ನಂದು ರೆಸ್ಪಾನ್ಸಿಬಿಲಿಟಿ ಇದೆ. ಅವರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಇನ್ನೂ ಒಂದ್ಸಲ ಚರ್ಚೆ ಮಾಡಿ, ಇನ್ನೂ ಒಂದ್ಸಲ DC ಲಿಂದ ಪ್ರಪೋಸಲ್ ತರಿಸಿ ಆ ವಿಲೇಜಸ್ ಕನ್ಸಿಡರ್ ಮಾಡಿ ಆ ಫ್ಯೂಚರ್ ಡಿಸ್ಕಸ್ ಮಾಡಿ ಆ ಪ್ರಪೋಸಲ್ ಮಾಡ್ತಾರೆ.
ಮಾಡಿ ಮಾಡಿ.
ಸಂಖ್ಯೆ ಇದು 2011ನಲ್ಲಿ 48,000 ಇತ್ತು. ಈಗಿನ ಇದರಲ್ಲಿ 62,000 humnabad ಸಂಖ್ಯೆ ಇದೆ. ರಾಜೇಶ್ವರದ ಏನಪ್ಪಾ ಅಂದ್ರೆ 20,000 ಸಂಖ್ಯೆ ಇದೆ. ದಯಮಾಡಿ ಕೂಡಲೇ, ಯಾಕಂದ್ರೆ ಈಗ ಲಾಸ್ಟ್ ಸದನ ಇದ್ರದಲ್ಲಿ ಈಶ್ವರ್ ಖಂಡ್ರೆ ಮಾಡ್ಕೊಟ್ಟಿದ್ದಾರೆ ಆಲ್ರೆಡಿ ಹಲಿಕೆ ಬಿ ಅದೇ humnabad ತಾಲೂಕದಲ್ಲೇ. ಅದಕ್ಕೆ ಕೂಡಲೇ ತಾವು ಮಾಡ್ಬೇಕು. ತಾವು ನಮ್ಮ ಜಿಲ್ಲಾ ಮಂತ್ರಿಗಳು ಇದ್ರಿ, ತಾವು ಯಾವುದೇ ಮಂತ್ರಿ CM ಜೊತೆ ಚರ್ಚೆ ಮಾಡಿ ಮೂರು ಮನೆ ಕೇಳಿ ಕಮ್ಟನ, ರಾಜೇಶ್ವರ ಮತ್ತು humnabad ಕೂಡಲೇ ಮಾಡ್ಬೇಕಂತ ವಿನಂತಿ ಮಾಡ್ತೀವಿ.
ಸಚಿವರು.
ಅದೇ ಚರ್ಚಿಸಿ, ಜೊತೆಗೆ ಯಾಕಂದ್ರೆ ಪಾಪ್ಯುಲೇಷನ್ ನಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ.
ಇಬ್ರು ಮಾತಾಡ್ಕೊಳ್ಳಿ ಇಬ್ರು.
ಪ್ರಪೋಸಲ್ ತರಿಸಿ ಮಾಡ್ತೀವಿ.
ಕುಶಲಪ್ಪ, ಕುಶಲಪ್ಪ.
ಮಾನ್ಯ ಸಭಾಪತಿಗಳೇ.